ನಾವ್ ಯೂಟ್ಯೂಬ್ ಮಾತವ್ರಿಗೆ ಬಿಟ್ಟು ಏನ್ ಮಾಡ್ದನಿ ಸರ, ನೀವರೇ ಯೂಟ್ಯೂಬ್ದಾಗ ಹೇಳಿರಿ ಜಾನಪದ ಹಾಡಬೇಡ್ರಿ ಅಂತೇಳಿ ಹೇಳಿರಿ, ಜಾನಪದ ಹಾಡಿದ್ರ ಕಠಿಣ ಕ್ರಮ ತಗೋತೀನಿ ಅಂತೇಳಿ ಹೇಳಿರಿ.
ಹಾ, ಹಾಡಬೇಡ ಅಂತ ಹೇಳಿರಿ. ಹೌದು.
ಇವ್ರಿಗೆ ಜಾನಪದ ಹಾಡ್ಯಾರ, ಇವ್ರ ಮ್ಯಾಗ ಏನು ಕ್ರಮ ತಗೋತೀರಿ ಅಂದ್ರೆ ಹೊಳ್ಳಿ ನಾನು ಪೋರ್ಸುದೇ ಎತ್ತಿಲ್ಲ ಅವರು.
ಹೌದಾ? ಯಾಕೆ ಹಿಂಗ ಮಾಡೋದು ದಂದ?
ಯೂಟ್ಯೂಬ್ ಅದು ಬಿಡು, ಒತ್ತಟ್ಟಿ ವಾಟ್ಸಪ್ಪಿಗೆ ಪರ್ಸನಲ್ ವಾಟ್ಸಪ್ಪಿಗೆ ಹಾಕಿನ ಅವ್ರಿಗೆ ಇವ್ರ ಮ್ಯಾಗ ಏನು ಕ್ರಮ ತಗೋತೀರಿ ತಗೋರಿ ಅಂತಂದ ಕಾಲಕ್ಕ ಹೊಳ್ಳಿ ನನ್ನ ಫೋನ್ ಎತ್ತಿಲ್ಲಪ್ಪ ಅಂತಂದ್ರ ಮತ್ತೆ ನೀವು ಅವ್ರಿಗೆ ಹೆಂಗೆ ಬೆಲೆ ಕೊಡೋಣತ್ತೀರಿ ನೀವೇ ಹೇಳ್ರಿ ಇದಕ್ಕೆ.
ನೀವೇ ಹೇಳ್ರಿ ಗುರುಗಳ. ಎತ್ತಬೇಕಲ್ಲ ಮಾಸ್ತರ್ ಫೋನ.
ಏಯ್ ನಮ್ಮ ಫೋನ್ ಎತ್ತದ ಇವತ್ತಟ್ಟಿಡು ಯಾಕತ್ ಕೇರ್ ನಮಗ ಸ್ವತಃ ಅವರೇ ಫೋನ್ ಮಾಡಿ ಹೇಳ್ಯಾರ ಹಾಡಬೇಡ ಅಂತ್ಯಾರ. ಅವ್ರ ಮಾತಿಗೆ ಬೆಲೆ ಕೊಟ್ಟು 3 ಸ್ಟೇಜ್ ಬಿಟ್ಟೇವಿ, ನಮ್ಮ ಜೋಡಿನೇ ಹಾಡ್ದವ್ರು ವಿಡಿಯೋ ಬಿಟ್ಟಾಕ್ರ ಯಾಕ ಗಪ್ಪ ಕೂತ್ರ ಅವರು?
ಹಾ, ಮತ್ತ ಆಟೆಲ್ಲ ಹೇಳೋರು ನೀವು ಗುಲಾಲ್ ಹಚ್ಕೊಂಡ್ರಿ, ಕುಬ್ಬ ಹಾಕೊಂಡ್ರಿ, ಎಲ್ಲ ಜಿಗಿದಾಡಿದ್ರಿ, ಹಾರ್ಯಾಡಿದ್ರಿ, ನೀವು ಮಾಡಿದ್ರಿ ಅಲ್ಲ.
ಏಯ್ ಇರ್ಲಿ, ಅವು ಯಾನ್ ಅವು ತೆಗಿಯೋದು ಬೇಡ, ಅವ್ರು ಮಾತಾಡಿರ್ತಕ್ಕಂಥ ಮಾತಿಗೆ ನಾ ಹೇಳಕತ್ತೀನಿ. ಇದು
ಹೌದು.
ಯಾಕತ್ತೆ ಕೇಳಿದ್ರ ನಾವು ಪಾಲನೆ ಮಾಡ್ಲಕ್ಕ ನಾವು ಒದಿದೇವ್ ಕರೆ, ಕ್ರಮ ತಗೊಳಕ್ ಅವ್ರು ಯಾಕೆ ಇದು ಮಾಡಂಗಿಲ್ಲ? ಅವ್ರ ಮ್ಯಾಗ ಏನ್ ಆಕ್ಷನ್ ತಗೋಬೇಕು ತೋರಿ, ಯಾವ ಕಲಾವಿದ ಹಾಡ್ತಾ ನೋಡೋಣ ಅವಾಗ ಮುಂದ.
ಹೌದಾ? ಎಲ್ಲಾರ ಮ್ಯಾಗ ಆಕ್ಷನ್ ತಗೋಬೇಕು. ಒಬ್ರು ಹೇಳೋದು, ಒಬ್ರಿಗೆ ಬಿಡೋದು, ಒಬ್ರು ಹಾಡನ್ನ ಗಪ್ ಕುಂದ್ರೋದು, ಒಬ್ರು ಹಾಡನ್ನ ಕೇಳೋದು, ಹಿಂಗೆ ಮಾಡಬಾರ್ದು. ಪ್ರತಿಯೊಬ್ಬ ಕಲಾವಿದ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಎಷ್ಟು ಡೊಳ್ಳಿನ ಕಲಾವಿದರು ಅದಾರ ನೋಡಿ, ಎಲ್ಲರಿಗೂ ತಗೋಬೇಕು ಕ್ರಮ ಅದು.
ಒಬ್ಬರಿಗೆ ತಗೊಂಡ್ರ ಅದ್ರ ಮ್ಯಾಗ ಆಕ್ಷನ್ ತಗೊಂಡ್ರೆ ತಾನೇ ಬಿಡ್ತಾರ ಅವರು. ನಾವ್ ಹೇಳೋದು ಬೇಡ, ನಾವು ಹೇಳೋದು ಕೇಳೋದು ಅಂತ ಇರ್ಲಿ, ಅವ್ರು ಏನ್ ಪರಿಷತ್ ಕೊಡ್ಬೇಕು ಅವ್ರು ಕೊಟ್ಟಕ್ರ ತಾನೇ ಬಿಡ್ತಾರ ಅವರು.
ಹೌದು. ಹೌದು.
ಅದಕ್ಕೆ ಅದ್ರ ಕಡೆ ಏನು ಲಕ್ಷ್ಯ ಕೊಡೋದು ಬೇಡ. ಯಾರಿಗೆ ಏನೇನು ಅನುಕೂಲ ಬಂದಂಗ ಅವ್ರ ಕಾರ್ಯಕ್ರಮ ಮಾಡ್ಕೋತ ಹೊಂಟು ಬಿಟ್ಟಾರ, ನಾವೇನು ಹೇಳೋದು ಬೇಡ ಈಗ.
ಹೌದು.
ಯಾಕಂತ ಕೇಳಿದ್ರ ಈಗ ಭಾಳ ಮಾತಾಡ್ಲಾರ್ದೆ ಒಂದು 4 ನೋಡಿ ಸತ್ಯ.
ಆದ್ರೆ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವು ಜಾನಪದ ಹಾಡೋದು ಬಿಡ್ತೇವೆ ಕರೆ, ಆದ್ರೆ ಜನದ ಅಪೇಕ್ಷೆ ಮೇಲೆ ಒಂದೊಂದು ಒಗಿಬೇಕಾಗ್ತದೆ ಒಳಗ. ಯಾಕ್ರಿ
ಹಾ ನೋಡ್ಕಲಿ,
ನೋಡಲ್ಲಿ ಮುತ್ಯನ ಕೂಳು ಹೋಗಿ ಹಳ್ಳಕ್ಕೆ ಬಿದ್ದವ್ರ ಸರ್, ಇನ್ನ ಜಾನಪದ ಹಾಡತ್ತಾನ, ಹ್ಯಾಂಗ ಮಾಡ್ತೀರಿ?
ಏ ಇರ್ಲಿ ಮುತ್ತೆ ಏನ ಅವ ಮಾತಾಡ್ಲಕತ್ತಿಲ್ಲ ಅವ.
ಒಳಗೊಬ್ಬ ಅದಾನ್ರಿ ಭೂಪ. ಏನ ಇಲ್ರಿ, ಇನ್ನ ತೆರೆದಿಲ್ರಿ ಅಂಗಡಿ. ಹೋಲೆ ಸಾಕ್.
ಇರ್ಲಿ ಈಗ ಭಾಳ ಮಾತಾಡ್ಲಾರ್ದೆ ಒಂದು 4 ನೋಡಿ ಸತ್ಯ ಸುಂದರ. ಕರ್ಮ ಮಾಡಿರ್ಬೇಕ,
ಕರ್ಮ ಬೇಕೇ.
ಕರ್ಮ ಮಾಡ್ಲಾರ್ದೆ ನಿಮ್ಮ ಧರ್ಮ ಎಲ್ಲಿ ಬೆಳಕಿಗೆ ಬಂದೈತಿ ಹೇಳ್ರಿ ಗುರುಜಿಯವ್ರ ಅಂತ ನಾ ಹೇಳಿದ್ನಿ.
ಹಾ, ಅದಕ್ಕೇನಂತಾರಪ್ಪ ಗುರುಗಳು?
ಕಸ ಏನಪ್ಪ ಅಂತಾರ, ಹೊಲ ಅದಂದ್ರ ಅಲ್ಲಿ ಕಸ ಇರುದೆ. ಅದಕ್ಕೆ ಹೇಳಿದ್ರಪ್ಪ ಕಸ ಅದಂದ್ರ ಅಲ್ಲಿ ಕರ್ಮ ಮಾಡೇಬೇಕು ನೀವು.
ಏ ಮಾಡಬೇಕಲ್ಲ, ಹೊಲಾರೆ ಕಂಡ ಹಿಡಿದಿರಿ.
ನೀವು ಕರ್ಮ ಬಿಟ್ಟು ನೀವು ಧರ್ಮ ಬೆಳೆಸಿದ್ರಪ್ಪ ಅಂತಾರ, ಹೌದು ಧರ್ಮ ಹೆಚ್ಚಿಗೆ ಅಂತ ನಾ ಆತಿದ್ದ ನಿಮಗ.
ಹೌದಾ? ಹೊಲಾರಿ ಎರಿ ಹೊಲ ಹಿಡಿದ್ರಿ ಕರೆ, ಕೆಲಸ ಮಾಡ್ಲಾಕ ಬರೋಲ್ದು, ಬೆಳಿ ತೆಗಿಲಾಕ ಬರೋಲ್ದು ನಿಮಗ.
ನೀವು ದೊಡ್ಡ ಗುರುಗಳದರಿ ಗುರುಗಳ.
ಹೇಳಿದ್ರ ಅವ್ರ ಒಂದು ಮಾತ, ಜಗತ್ತಿನೊಳಗ ಧರ್ಮ ಅನ್ನುವಂಥದ್ದು ಬಾಳ ಹೆಚ್ಚಿಗೈತಿ. ಕರ್ಮ ಮಾಡ್ದವ್ರು ಎಷ್ಟೋ ಮಂದಿ ಸುಟ್ಕೊಂಡು ಹೋಗ್ಯಾರ. ತಳಕ್ ಕೂತ್ ನಮ್ಮ ಭೀಮು ಮಾತಾಡ್ದ.
ಹೌದು, ಅರಟಾಳ ಭೀಮು ಊರ್ ಎಂತದು.
ಏ ಭೀಮಣ್ಣ, ನೀನ ಯಾವ ಲೋಕದಾಗ ಮಾತಾಡ್ಲಕತ್ತಿದೆ? ಕರ್ಮದೊಳಗೆ ಎಷ್ಟು ಪ್ರಕಾರ ಅದಾವ? ಒಳ್ಳೆಯ ಕರ್ಮ ಯಾವ್ದು, ನಿತ್ಯ ಕರ್ಮ ಯಾವ್ದು, ಸತ್ಕರ್ಮ ಯಾವುದು?
ಇವ ಕರ್ಮ ಗೊತ್ತಿಲ್ರಿ, ಇವ್ ಗುರುಮುರ್ ಗುರುಮುರ್ ಗೊತ್ತದ ಇವ.
ಬರೇ ನೀ ಏನು ಕೆಟ್ಟ ಕರ್ಮ ನೀ ವಿಚಾರ ಮಾಡ್ಲಕತ್ತಿದೆ. ದಿನ ಮಾಡ್ತದ ನಿತ್ಯ ಕರ್ಮ, ಡೊಳ್ಳಿನ ಪದ ಹಾಡೋದು ಇದನ್ನ ಒಂದು ಕರ್ಮ ಐತಿ. ಇದು ಮೊದಲು ತಲೆ ಆಗಿರ್ಲಿ ನನಗ.
ಹಾ, ಇದು ಕರ್ಮೇಪ್ಪ ನಮ್ಮದು.
ನೀ ಮಾಡೋದಿದು ಒಂದು ಕರ್ಮ. ಧರ್ಮ ಹೆಂಗಂತ ಕೇಳಿದ್ರ ಬರೇ ನಡೆಯೋದು ಧರ್ಮ, ಮಾಡೋದು ಕರ್ಮ.
ಹೌದು ಹೌದು.
ನಿಮ್ಮ ಧರ್ಮ ಹೆಂಗಂತ ಕೇಳಿದ್ರ ಬರೇ ತಮ್ಮ ರಕ್ಷಣೆ, ತಮ್ಮ ಬೆಳೆಸುವುದಟ್ಟೆ. ಮಾಡೋದು ಯಾವ್ದತ್ತ ಕೇಳಿದ್ರ ಕರ್ಮನೇ.
ಏ ಕರ್ಮನೇ ಮಾಡ್ಬೇಕಲ್ಲ.
ಯಾಕಂತ ಕೇಳಿದ್ರ ಧರ್ಮದಕ್ಕಿಂತ ಕರ್ಮ ಹೆಂಗ ಹೆಚ್ಚಾಕೈತಿ? ಅದಕ್ಕೆ ಹೇಳ್ಯಾರ ಆಕಾಶ ಮನುಗುಳ ಆಕಾಶ.
ಏನ್ ಹೇಳ್ಯಾರಪ್ಪ? ಹಿಡಿಯಪ್ಪ ಆಕಾಶ.
ಧರ್ಮಕ್ಕ ಕರ್ಮಕ್ಕ ಜಗಳ, ಧರ್ಮಕ್ಕ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ. ಕರ್ಮದ ಧರ್ಮದ ಮೇಲೆ ಹೋಗಿ ಕರ್ಮ ನಿಲ್ತೈತಿ. ಆ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ. ಧರ್ಮದ ಮೇಲೆ ಹೋಗಿ ಕರ್ಮ ನಿಲ್ತೈತಿ. ಆ
ಯಾಕಂತ ಕೇಳಿದ್ರ ಧರ್ಮದ ಮ್ಯಾಗ ಹೋಗಿ ಕರ್ಮ ಕುಂತೈತಿ.
ಹಾ, ಇದು ಕರ್ಮೆ ಹೆಚ್ಚಾಯ್ತಲ್ಲ ಇಂತ.
ಅಲ್ಲಿ ವಿಚಾರ ಮಾಡಿ ನೀವು. ಹೇಳಿದ್ರ ಅವ್ರು ಒಂದು ಮಾತ, ಆ ಧರ್ಮದಿಂದ ನಡೆದ ಧರ್ಮರಾಜ ಸ್ವರ್ಗಕ್ಕೆ ಯಾರು ಎಷ್ಟೋ ಮಂದಿ ಧರ್ಮದಿಂದ ನಡ್ಕೊಂಡು ಸ್ವರ್ಗಕ್ಕೆ ಹೋಗ್ಯಾರ.
ಹಂಗ ಕರ್ಮ ಮಾಡ್ದವ್ರು ಯಾರು ಸ್ವರ್ಗಕ್ಕೆ ಹೋಗ್ಯ?
ಕರ್ಮ ಮಾಡ್ದವ್ರು ಯಾರು ಹೋಗ್ಯಾರ? ಅಲ್ಲ, ಧರ್ಮರಾಜ ಕರ್ಮ ಮಾಡ್ಯಾನ ಅಂತೇಳಿ ತಿಳ್ಕೊಂಡು ಅವನಿಗೆ ಶರೀರ ಸಮೇತ ಸ್ವರ್ಗಕ್ಕೆ ಹೋಗ್ಯಾನ. ಹಂಗೆ ಹೋಗಿಲ್ಲ, ಸತ್ತ ಮ್ಯಾಗ ಹೋಗೋದು ಒತ್ತಟ್ಟಿಡು.
ಹೌದಾ, ಮೊದಲು ಸ್ವರ್ಗದ ಬಾಕಲ್ ತೆರೆದಿಲ್ಲ ಧರ್ಮರಾಜ. ಆಗ
ಯಾಕಂತ ಕೇಳಿದ್ರ ಇದೇ ಧರ್ಮರಾಜ ಎಂತ ಕರ್ಮ ಮಾಡ್ದ, ಹೆಂಗ ಮಾಡ್ದ ಅಂತ ಕೇಳಿದ್ರ ಬಿರೋಣ ಸುಳ್ಳು ಹೇಳಿ ಎಷ್ಟೋ ಮೋಸ ಮಾಡ್ದ. ಮೋಸ ಮಾಡಿದಕ್ಕಾಗಿ ಏನಪ್ಪಾ ಅಂತಂದ್ರ
ಸ್ವರ್ಗದ ಬಾಕಲ್ ಐಂದ ತೆರಿತು.
ಅವಾಗೇನಪ್ಪ ಅಂತಂದ್ರೆ ಜೀವಂತವಾಗಿ ಶರೀರ ಸಮೇತವಾಗಿ ಅವ ಮತ್ತ ಅವ ಕರ್ಮ ಮಾಡ್ಲಾರ್ದೆ ಹೋದೋ ಏನು ಬರೇ ಧರ್ಮದಿಂದ ಹೋದೋ?
ಹೆಂಗೇನೋ ಅಪ್ಪ ಇವರು ಹಿಂಗ್ಯಾಕ್ ಮಾಡ್ಲತ್ತಾರ ಇವತ್ತ?
ಎಲ್ಲಾರು ವಿಚಾರ ಮಾಡ್ರಿ. ಒಂದೇ ಮಾತ, ಕರ್ಮ ಹೆಂಗ್ ಹೆಚ್ಚಾಗೈತೆ ಅನ್ನೋ ಒಂದು ಮಾತು ಹೇಳ್ತೀನಿ, ಭಾಳ ಮಾತಾಡಂಗಿಲ್ಲ. ದಶರಥ ರಾಜ,
ಹಾ, ದಶರಥ ರಾಜ.
ದಶರಥ ರಾಜಾಗ ಎಷ್ಟು ಮಂದಿ ಹೆಂಡ್ರಿದ್ರು?
ಹಾ, ಏಸ್ ಮಂದಿಯಪ್ಪ?
3 ಮಂದಿ ಹೆಂಡ್ರಿದ್ರು.
ಹೌದಪ್ಪ ಹೌದು. ಯಾರ್ಯಾರು?
ಕೈಕಾದೇವಿ, ಕೌಶಲ್ಯ ದೇವಿ, ಸುಮಿತ್ರಾದೇವಿ, 3 ಮಂದಿ ಹೆಂಡ್ರ ದಶರಥ ರಾಜ.
ಹಾ, ಇದು ಸುಮಿತ್ರಾ ದೇವಿ ಮೂರು ಮಂದಿ.
ಯಾ ಸುಮಿತ್ರ ಮಾಡಿ?
ಇಲ್ಲ, ಸುಮಿತ್ರಾ ದೇವಿ.
ಮೂರು ಮಂದಿ ಹೆಂಡ್ರಿದ್ರು ದಶರಥ ಮಹಾರಾಜಗ.
ಹೌದು.
ದಶರಥ ಮಹಾರಾಜಗ ದಶರಥ ಮಹಾರಾಜಗ ಮೂರು ಮಂದಿ ಹೆಂಡ್ರಿದ್ರ ಕರೆ ಒಂದೂ ಮಕ್ಕಳಾಗ್ಲಿಲ್ಲ, ಅವನಿಗೆ ಪುತ್ರ ಸಂತಾನ ಆಗಲಿಲ್ಲ.
ಹಾ, ಅವಾಗ ಏನ್ ಮಾಡ್ದಪ್ಪ ದಶರಥ ಮಹಾರಾಜ?
ಎಷ್ಟೋ ದೇವ್ರಿಗೆ ಹರಕೆ ಹೊತ್ತಿದ ಧರ್ಮವಂತಿದ್ದ ಜಗತ್ತಿಗೆ ಏನಪ್ಪ ಅಂತಂದ್ರ ಎಷ್ಟೋ ಒಂದು ತನ್ನ ಆಳುಗಳಿಗೆ ಧರ್ಮ ರಕ್ಷಣೆ ಮಾಡ್ತಿದ್ದ, ಧರ್ಮ ಪಾಲನೆ ಮಾಡ್ತಿದ್ದ, ಅವನಿಗೆ ಮಕ್ಕಳಾಗಲಿಲ್ಲ. ಒಂದು ದಿವಸ ನಾರದ ಮುನಿಗಳು ಅವನ ಹತ್ಯಕ್ಕ ಬಂದಾಕರ ಟೈಮದೊಳಗೆ ಕೇಳ್ತಾನ ನಾವು,
ಹಾ, ಏನಂತ ಕೇಳ್ದ ನಾರದ ಮುನಿಗಳಿಗೆ?
ಯಪ್ಪ ನಾ ಎಲ್ಲ ಧರ್ಮದ ಕಾರ್ಯ ಮಾಡಿನ, ಎತ್ತಿ ಆಗಾದಿಗಳನ್ನ ಮಾಡಿನ, ಧರ್ಮದಿಂದ ನಡ್ಕೊಂಡಿನ ಕರೆ ನನ್ನ ಹೊಟ್ಟಿಲೆ ಸಂತಾನ ಮಕ್ಕಳೇ ಹುಟ್ಟಲಾಗೆ ಒಂದು ಬಿಟ್ಟು ಎರಡು ಬಿಟ್ಟು ಮೂರು ಹೆಂಡ್ರನಕ್ಕಾಗಿನ ಕರೆ ಮಕ್ಕಳೇ ಆಗಲ್ಲಾಗೆ ಹೆಂಗ ಮಾಡ್ಲಿ ಅಂತಂದ ಕಾಲಕ್ಕ.
ಹಾ, ಅವಾಗ ನಾರದ ಮಹರ್ಷಿಗಳು ಏನ್ ಹೇಳಿದ್ರಪ್ಪ?
ಅವಾಗ ಹೇಳ್ತಾರ, ನೀ ಧರ್ಮವಂತದಿದಿ, ಧರ್ಮದಿಂದ ನಡಿಲಿಕ್ಕತ್ತಿದೆ ಕರೆ ನೀ ಪಾಪದ ಕಾರ್ಯ ಮಾಡುತ್ತಾನ, ನೀ ಕರ್ಮ ಮಾಡುತ್ತಾನ, ನೀನ್ ಹೊಟ್ಟಿಲೆ ಮಕ್ಕಳಾಗಲ್ಲ ಅಂತ ಹೇಳ್ದ ಯಾರು? ನಾರದ ಮುನಿಗಳು.
ಹೌದು, ಅವಾಗ ಧರ್ಮರಾಜ ಏನ್ ಮಾಡ್ದ?
ಬ್ಯಾಟಿ ಆಡ್ಲಿಕ್ಕೆ ಏನು ಮಾಡ್ದ ಅಂತ ಕೇಳಿದ್ರ ಕಾಡಿ ಅರಿವಿ ಯಾರ್ಯಾನಕ್ಕೂ ಹಾದ.
ಹೌದಪ್ಪ, ಹೌದು. ಅಲ್ಲಿ ಏನಾತು?
ಅದೇ ಟೈಮ್ದೊಳಗೆ ಏನಾಯ್ತಂತ ಕೇಳಿದ್ರ ಶ್ರವಣ ಕುಮಾರ್ ಆಗಿರ್ತಕ್ಕಂಥವ್ ಏನ್ ಮಾಡ್ದ, ತಾಯಿ ತಂದಿಗೆ ಬುಟ್ಟಿ ಹಾಕೊಂಡ್ರಿಸ್ಕೊಂಡು ಕಾಶಿ ಯಾತ್ರೆಗೆ ಮಾಡ್ಬೇಕಂತೇಳಿ ಕಾಶಿ ತೋರ್ಸ್ಕೊಂಡು ಬರ್ಲಕ್ಕ ತಾಯಿ ತಂದೆನ ಕುಂಡ್ರಸ್ಕೊಂಡು ಹೊಂಟಿದ ಪರಡಿ ಮಾಡಿ.
ಹೌದು,
ಹೆಂಗ್ ಹೊಟ್ಟಿದ್ ಗೊತ್ತಿದ್ದೇನು? ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡ, ಏ ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡ, ಹಸಿದು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ಮಾಡಬೇಕಲ್ಲ, ನಿನ್ನೊಳಗ ನೀನು ತಿಳಿದ ನೋಡಲ್ಲ, ನಿನ್ನೊಳಗ ನೀನು ತಿಳಿದ ನೋಡಲ್ಲ.
ಹೌದು, ಮಾಡ್ಬೇಕಲ್ಲ ಕಾಶಿ ಯಾತ್ರ.
ಕಾಶಿ ಯಾತ್ರೆಗೆ ತಾಯಿ ತಗೊಂಡು ದರ್ಶನ ಮಾಡ್ಕೊಂಡು ಬರ್ಬೇಕಂತೇಳಿ ಶ್ರವಣ ಕುಮಾರ್ ಹೊಂಟು ಬಿಟ್ಟಿದ್ದ.
ಹೌದು
ಅಡಿವ್ಯಾಗ ತಾಯಿ ತಂದೆಗೆ ನೀರಾಡಿಸಿ ಆಗ್ಯದ ತಂದ ಕಾಲಕ್ಕ ಶ್ರವಣ ಕುಮಾರ್ ಏನ್ ಮಾಡ್ದತ್ತೆ ಕೇಳ, ತಾಯಿ ತಂದೆಗೆ ಒಯ್ದು ಒಂದು ಗಿಡದ ಬಡ್ಡ್ಯಾಕ ಕುಂಡ್ರಿಸಿ ನೀರ್ ತರ್ಲಕ್ ಹೋದ. ಆ ನೀರ್ ತುಂಬುವಂತ ಶಬ್ದ ಕೇಳಿ ಏನ್ ಮಾಡ್ದತ್ತೆ ಕೇಳಿದ್ರ ಆ ದಶರಥ ರಾಜ ಏನ್ ಮಾಡ್ತಾನಂತ ಕೇಳಿದ್ರ ಬಾನ ಬಿಟ್ಟ.
ಹೌದು, ಅವಾಗ ಏನಾತು?
ಬಾನ ಬಿಟ್ಟ. ಅವಾಗ ಶ್ರವಣ ಕುಮಾರ್ ಅಲ್ಲೇ ಏನಪ್ಪಾ ಅಂತಂದ್ರ ಬಾನ ಬಿಟ್ಟಾಕ್ರ ಒದ್ದಾಡ್ಲಕತ್ತ ಹೋಗಿ ನೋಡ್ತಾನ, ಯಾಕಪ್ಪ ನಿನಗೆ ಯಾಕೆ ಹಿಂಗ ಅಂದಕ, ನನ್ನ ತಾಯಿ ತಂದೆಗೆ ನೀರು ಬೇಕಾಗಿತ್ತು, ನೀರ್ ತರ್ಲಾಕ್ ಹೊಂಟಿದ್ ನನ್ನ ತಾಯಿ ತಂದೆಗೆ ಒಯ್ದು ಮೊದಲು ನೀರು ಕೊಡು ಅಂದ ಕಾಲಕ್ಕ. ಅವಾಗ ಏನ್ ಮಾಡ್ದ ದಶರಥ ರಾಜ ಒಯ್ದು ತಾಯಿ ತಂದೆಗೆ ನೀರು ಕೊಟ್ಟ. ನನ್ನ ಮಗ ಎಲ್ಲಿದ ನನ್ನ ಕಾಲಕ್ಕೆ ಹಿಂಗ ಆಗೈತೈತಿ ಒಡೆದು ಹೇಳ್ದ ಕಾಲಕ್ಕ. ಅವಾಗ ತಾಯಿ ತಂದೆ ಹೇಳ್ತಾರೆ ಶ್ರವಣ ಕುಮಾರ್ ತಾಯಿ ತಂದೆ, ನೀ ಯಾವಾಗ ನನ್ನ ಮಗನ ನನ್ನ ಒಂದು ಕಾಶಿ ಯಾತ್ರೆ ಮಾಡಿಸ್ಕೊಂಡು ಬರ್ಲಕ್ ಹೊಂಟನ ಸಾಯುವಂತ ಟೈಮ್ದಲ್ಲಿ ನನ್ನ ಮಗನ ಕೈಲೇ ನೀ ಬಾಯಾಗ ನೀರ್ ಹಾಕ್ಸ್ಲಾರ್ದಂಗ ಮಾಡಿದ್ಯಪ್ಪ ಅಂತಂದ್ರ ಮುಂದೆ ನಿನಗ ಮುಂದೆ 4 ಮಂದಿ ಮಕ್ಕಳು ಹುಡ್ತಾರ ಕರೆ, ನಿನ್ನ ಮಕ್ಕಳು ನಿನ್ನ ಸಾಯುವಂತ ಟೈಮ್ದಲ್ಲಿ ನಿನ್ನ ಬಾಯಾಗ ನೀರ್ ಹಾಕ್ಲಾರ್ದಂಗ ಆಗ್ಲೈತೆ.
ಏನತ್ರೀಪ?
ಶ್ರಾಪ ಕೊಟ್ಟ ಯಾರು?
ಹಾ, ಶ್ರವಣ ಕುಮಾರ್ಗಳ ತಾಯಿ ತಂದೆ.
ತಾಯಿ ತಂದಿ ಇನ್ನ ಮಕ್ಕಳೇ ಹುಟ್ಟಿಲ್ಲ.
ಹೌದು.
ಇನ್ನ ಮಕ್ಕಳು ಹುಟ್ಟಕ್ಕಿಂತ ಮೊದಲೇ ಶ್ರಾಪ್ ಕೊಟ್ರು. ಅವಾಗ ಕರ್ಮ ಮಾಡ್ದ. ಮುಂದೇನಪ್ಪ ಅಂತಂದ್ರೆ ಯಾರು ದಶರಥ ರಾಜಾಗ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ,
ನಕುಲ, ಹಾ, 4 ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹಿಂಗ 4 ಮಂದಿ ಹುಟ್ಟಿ ಬಂದಾರ. ಮಾಸ್ತರ್ ಅವ್ರು ನಿಮಗೊಂದು ಮಾತು ಕೇಳ್ತೀನಿ, ನಮ್ಮ ಶಿವರಾಯ್ ಸರ್ ಅವರ ಪಾಪ ಕರ್ಮ ಮಾಡಿದ್ರೆ ಮುಕ್ತಿ ಇಲ್ಲ ತೇತಿರಿ, ಮತ್ತಿದು ಏನು ಮುಕ್ತಿ ಆಯ್ತು ಅನ್ನೋ ಮಕ್ಕಳದಿಂದ ಏನು ಇಲ್ಲ?
ಹಾ, ಏನು ಧರ್ಮರಾಜನ ಮುಕ್ತಿ ಆಗೈತೋ ಅಥವಾ ಇಲ್ಲ?
ನೀವು ಮಾತಾಡಿರ್ತಕ್ಕಂಥ ಮಾತಿದು.
ಹೌದು.
ಯಾಕತ್ತ ಕೇಳ, ಜಗತ್ತಿನೊಳಗ ಒಳ್ಳೆ ಕರ್ಮನು ಅದಾವ, ಕೆಟ್ಟ ಕರ್ಮನು ಅದಾವ.
ಏ ಅದಾವ ಕರಂ ಬೇಕೇ ಜೋಡಿ.
ಕರ್ಮ ಇಲ್ಲ ರೀ. ಒಂದು ಮಾತು ಹೇಳ್ತೀನಿ, ಯಾವ 10 ತಲೆ ರಾವಣ, 10 ತಲೆ ರಾವಣ ದೇವಾನ ದೇವತೆಗಳು ಇವರು ಧರ್ಮವಂತರು.
ಹೌದಾ? ಏ ಧರ್ಮವಂತರು ಇದ್ರಲ್ಲ ದೇವರು.
ದೇವರ ಪಾಲನೆವನಪ್ಪ ಅಂದ್ರೆ ಧರ್ಮ ಪಾಲನೆ ಮಾಡುವಂತ ದೇವಾನ ದೇವತೆಗಳು. ಅಧರ್ಮ ಮಾಡುವಂತ ಕರ್ಮ ಮಾಡುವಂತ ರಾವಣನ ಕಾಲಕ್ಕೆ ಪ್ಯಾಟೂನ್ಗಾಗಿ ಬಿದ್ದಿದ್ರಲ್ಲ, ಅವಾಗ ಅವ್ರ ಹತ್ಯಕ ಧರ್ಮ ಇತ್ತು ಅಥವಾ ಏನು ಇಲ್ಲ?
ಹಾ, ಹಳೆಯಲ್ಲಿ ಹೋಗಿತ್ತು ನಿಮ್ಮ ಧರ್ಮ. ಸತ್ಯ ಹರಿಶ್ಚಂದ್ರ ರಾಜ ಸುಡಗಾಡ ಕೈಲಾಗ ಹಚ್ಚದ ನಿಮ್ಮ ಧರ್ಮ. ಅವನು ಧರ್ಮವಂತ ಇದ್ದಲ್ಲ.
ಸ್ವಲ್ಪ ತಡೀನಿ, ಅವಸರ ಮಾಡಬೇಡ.
ಹೌದು.
ಯಾಕಂತ ಕೇಳಿದ್ರ 10 ತಲೆ ರಾವಣ ಅಲ್ಲಿ ಏನು ಮಾಡಿದ ಕೇಳ, ದೇವಾನ ದೇವತೆಗಳಿಗೆ ಎಲ್ಲರಿಗೆ ಬಂದು ಏನು ಮಾಡಿದ ಕೇಳ, ಕಾಲನ ಪ್ಯಾಟೂನಿಗೆ ಮಾಡಿ ಕೊಂಡ್ರಸ್ಕೊಂಡು ಕೂತಿದ. ಮತ್ ಅವಾಗ ರಾಮದೇವ್ರ
ಹಾ, ರಾಮದೇವ್ರು ಏನ್ ಮಾಡ್ದ?
ಅಲ್ಲಿ ಬಂದು ಕರ್ಮ ಮಾಡಿ ಏನಪ್ಪಾ ಅಂತಂದ್ರೆ ನಿಮ್ಮ ದೇವರುಗಳಿಗೆ ಬಿಡಿಸ್ಕೊಂಡು ಬಂದಾನ. ಮತ್ತು ಜರ್ ಕರ್ತಾವ ರಾಮ ಕರ್ಮ ಮಾಡಿದ್ಲಂದ್ರೆ ನಿಮ್ಮ ದೇವರುಗಳು ಎಲ್ಲಿ ಇರ್ತೀವು?
ಎಲ್ಲಿರ್ತೀವಿ? ಆ ರಾವಣನ ಕಾಲ ಪ್ಯಾಟೂನಿಯಾಗಿರ್ತೀವಿ, ಡಬ್ಬ ಬಿದ್ದು. ಧರ್ಮವಂತರ ಇವ್ರು. ಮತ್ತ ಇವ್ರ ಕೆಲಸ ಸುಮಾರು ಅದಾವು.
ಯಾಕಂತ ಕೇಳಿದ್ರ ಜರ್ ಕರ್ತಾವ ರಾಮ ಕರ್ಮ ಮಾಡಿತ್ಲಪ್ಪ ಅಂತಂದ್ರೆ ನಿಮ್ಮ ದೇವರುಗಳು ಏನಾದ್ರೂ ಅಲ್ಲೇ ಬೀಳ್ತಿದ್ವು.
ಹೌದು.
ಯಾಕಂತ ಕೇಳ, ಜಗತ್ತು ನೋಡಿ ಇದು ಅಲ್ಲದೆ ಬಿರೋಣ, ಯಾವ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿ ಬಂದ ಎಲ್ಲಿ?
ಮತ್ತೆ ಯಾವ್ದ್ರಿಪ್ಪ? ಹಾ, ಎಲ್ಲಿ ಬಂದೆಪ್ಪ? ನಂದು ಗೋಕುಲ.
ನಂದ ಗೋಕುಲ. ಅವ ಹುಟ್ಟುದೆಲ್ಲಿ? ಅರಮನೆ ಒಳಗ್ ಹುಟ್ಟಲಿಲ್ಲ ಅವ.
ಹೋ ಹೋ ರೀ.
ಎಲ್ಲಿ ಹುಟ್ಟದ?
ಎಲ್ಲಿ ಹುಟ್ಟದೆಪ್ಪ?
ಶರಮನಿ ಒಳಗ್ ಹುಟ್ಟಿ ಬಂದ.
ಹಾ, ಶರಮನಿ ಒಳಗ.
ಶರಮನಿ ಒಳಗ ತಾಯಿ ತಂದೆಗೆ ಒಯ್ದು ಜೇಲ್ನಾಗ ಹಾಕಿದವ ತಾ ಕಾಸ ಸ್ವಾದರ ಮಾವ ಕಂಸ.
ಹೌದಾ?
ಆ ಕಂಸನ ಮರ್ದನ ಮಾಡ್ಬೇಕಂತೇಳಿ ಆ ಏನ್ ಮಾಡಿದ ಅಂತ ಕೇಳಿದ್ರ, ಅಲ್ಲಿ ಕಂಸನ ಹೊಡಿಬೇಕಾದ್ರ ಮತ್ತ ಇವ್ರು ಧರ್ಮವಂತರ ತಾಯಿ ತಂದೆ ಬೇಕಾದಟ್ಟು ದಾನ ಮಾಡಿದ್ರೆ, ಬೇಕಾದಟ್ಟು ಧರ್ಮದಿಂದ ನಡ್ಕೊಂಡಿದ್ರ ಕರೆ, ಧರ್ಮದಿಂದ ಅವರು ಜೈಲು ಬಿಟ್ಟು ಹೊರದು ಬರೋದಾಗೆ ಇಲ್ಲಿ ನಿಮಗ ಧರ್ಮದಿಂದ.
ಹೌದಾ? ಕರ್ಮ ಮಾಡ್ದಕ್ರೆ ಹೊರಗೆ ಬಂದಿರಿ ನೀವು.
ಅವಾಗ ಶ್ರೀಕೃಷ್ಣ ಪರಮಾತ್ಮ ಕಂಸನ ಮರ್ದನ ಮಾಡ್ದ. ಅವಾಗ ಏನಪ್ಪಾ ಅಂತಂದ್ರ ತಾಯಿ ತಂದೆನ ಬಿಡುಗಡೆ ಮಾಡ್ಕೊಂಬಂದಾನ. ಕರ್ಮ ಶ್ರೇಷ್ಠ ಇದ್ದಿತ್ಲ, ಕರ್ಮ ಮಾಡಿತ್ಲ ಅಂದ್ರೆ ಅವನ ತಾಯಿ ತಂದೆ ಎಲ್ಲಿ ಇರ್ತಿದ್ರು?
ಹಾ, ನಿಮ್ಮ ಧರ್ಮದಿಂದ ಮಾಡಬೇಕಾಗಿತ್ತಲ್ಲ ಅಲ್ಲಿ ಕೆಲಸ. ನಮ್ಮ ಕರ್ಮನ ಯಾಕೆ ತಗೊಂಡ್ರಿ ಒಳಗ?
ನೀ ಬೇಕಾದ ಕೆಲಸ ಮಾಡು, ಮೊದಲ ಕರ್ಮ ಬೇಕು ಬೀರು ಅಣ್ಣ.
ಏ ಕರ್ಮ ಬೇಕಿ. ಹೌದು.
ಬರೇ ಸುಮಾರು ಕೆಲಸ ಕರ್ಮ, ಬರೇ ನಾವು ತಿಳ್ಕೊಂಡಿದ್ದೆ ಬರೇ ಸುಮಾರು ಕರ್ಮ ಅದತ್ತೆ, ಒಳ್ಳೆ ಕರ್ಮನೂ ಅದಾವ, ನಿತ್ಯ ಕರ್ಮ ಒಳ್ಳೆ ಕರ್ಮ. ನೀ ಭೀಮಣ್ಣ ಇನ್ನ ನೀ ಬರೇ ಇನ್ನ ಇಲ್ಲೇ ಈ ಕುಡ್ಚಾಗ ಮೇಣ ಹಿಡ್ಲಿಕತ್ತಿದಿನ ಹೊಳ್ಯಾಗ ಹೋಗಿಲ್ಲಿ.
ಇಲ್ಲ, ಈ ಭೀಮಾನಂದ ಯಾವಾರ ಹೆಂಗಾಗೈತಿ ಗೊತ್ತನ್ರಿ?
ಹೆಂಗೋ?
ಇವ ಬಂಗಾರ ಅಂಗಡಿಯಾಗ ಹಾನ್ಕರಿ, ಆದ್ರ ಬಂಗಾರ ಅಂಗಡಿಯಾಗ ಹಾನ್ಕರಿ, ಬಂಗಾರ ಹಾಕೊಳ್ಳೋ ತಾಕತ್ ಇವನ ಬಲ್ಲಿ ಇಲ್ಲ.
ಹಾ.
ಇವ ದಂಡ್ಯಾಗ ಬರೀ ಕಬ್ಬಣೆ ನೋಡ್ಲಾಕತ್ತ ನಿನ್ನ. ತಿಳ್ಕೊ, ನೀ ಬಂಗಾರ ಅಂಗಡಿಯಾಗ ಅದಿ, ಆದ್ರ ನಿನಗೆ ಇನ್ನ ಬಂಗಾರ ಹಾಕೊಳಕ ಬರೋಲ್ದು. ಅದನ್ನ ಬರ್ಬೇಕಾದ್ರೆ ಇನ್ನ ಬಹಳ ದುಡಿಬೇಕು.
ಅದಕ್ಕೆ ಹೇಳುದು ಜಗತ್ತಿನೊಳಗೆ ಬೀರುವಣ್ಣ ಕರ್ಮ ಅನ್ನುವಂಥದ್ದು ಬಹಳ ಹೆಚ್ಚಿಗೆ ಅದತ್ತೇಳಿ ನಮ್ಮ ವಾದ ಐತಿ. ಇನ್ನೊಂದು ಮಾತ, ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ಯಾರ.
ಇನ್ನೊಂದೇನ್ರಿ? ಏನ್ ಹೇಳ್ಯಾರಪ್ಪ ಗಪ್ರ?
ನೀವಿಬ್ರು ಏನ್ ನಡೆಸಿರಿ ನನಗೆ ತಿಳಿಯಲಾಗ್ಯದ. ಇದು ನಿಂದು ಒಂದು ಕರ್ಮ ಇದು.
ಇದು ಈ ಇವನ್ ದೊಡ್ಡ ಕರ್ಮೆಪ್ಪ ಇವಂದು. ಅವ ಯಾಕೆ ಹಂಗ ಮಾಡತ್ತಲ್ಲ ಗೊತ್ತಿಲ್ರಿ.
ಯಾಕೋ?
ಅವ್ರು ಮನ್ಯಾಗ ವೈನಿಗಳು ಹೋಗ್ಯಾರ, ಈಗ 8 ತಿಂಗಳು ಐತ್ರಿ.
ಇರ್ಲಿ, ಯಾಕತ್ ಕೇಳಿ ನಿಮ್ದು ಹೆಂಗ ಅಲಕತ್ತದ ಗೊತ್ತದ ನಿಂದು?
ಏನ್ ಅಲತ್ತದಪ್ಪ?
ಅದಕ್ಕೆ ಮಹಾತ್ಮರು ಒಂದು ಮಾತು ಹೇಳ್ಯಾರ ಬೀರೋಣ್ಣ.
ಏನ್ ಹೇಳ್ಯಾರಿ ಸರ? ಮಾತು ಮಾರ ಮಾತಾ.
ಉಣ್ಣಿ ಕೆಂಚೊಲೊಳಿದ್ದು ಉಣ್ಣದು ನೊರೆ ಹಾಲು.
ಹೌದಪ್ಪ ಹೌದು. ತಡಿ, ನಾನು ಮ್ಯಾಗ ಬರ್ತಾ ಕಾಲ್ ಜೂಮ್ ಹಿಡ್ದಾವು.
ಉಣ್ಣಿ ಕೆಂಚೊಲೊಳಿದ್ದು ಉಣ್ಣದು ನೊರೆ ಹಾಲು, ಉಣ್ಣಿಕ್ಕಿಂತ ಕರೆ ಕಷ್ಟ ಈ ಮಾನವ ಜನ್ಮ ಅಂತ ಹೇಳ್ಯಾರ.
ಸರ ಇದೇ ಮಾತು ಯಾಕೆ ಹೇಳ್ಯಾರಿಪ್ಪ?
ಉಣ್ಣೆಲ್ಲಿರ್ತೈತಿ?
ಏ ಆಕಳ ಕೆನ್ಸಲಾಗಿರ್ತದ್ರಿ ಗುರುಗಳ.
ಅದಕ್ಕೆ ಹಾಲು ಕುಡ್ಲಿಕ್ಕೆ ಬರ್ತೈತೇನೋ?
ಏ ಹಾಲು ಕುಡಿಬೇಕಾದ್ರೆ ಯಾನಾಗಿ ಹುಟ್ಟಿ ಬರ್ಬೇಕ್ರಿ ಮರ್ತದೊಳಗ?
ಆಕಳ ಕರ ಹುಟ್ಟಿ ಬಂದಕ್ರ ಮಗನ ಹಾಲು ಕುಡ್ಲಿಕ್ಕೆ ಬರ್ತದ. ನಿನ್ನಂಗ ಇವನಂಗ ಉಣ್ಣ್ಯಾಗ ಹುಟ್ಟಿ ಬಂದ್ರ ಹಾಲು ಕುಡ್ಲಿಕ್ಕೆ ಬರಂಗಿಲ್ಲ.
ಸರ ಆ ನಮ್ಮ ಡಗ್ಗ ಬಡಿಯ ತುಕ್ಕೆ ಆಯ್ತು, ಹಿಮ್ಮೆ ಆಡವಾಯ್ತು, ನಾವಾಯ್ತು, ನಮ್ಮ ತಮ್ಮೆ ಆಯ್ತು, ಆ ಹಾಲು ಕುಡಿ ಮಕ್ಕಳಲ್ರಿ ನಾವು.
ಯಾಕೋ? ನೀ ಯಾವ್ದು ಕುಡಿಯೋರು?
ನಾವು ದಾರು ಕುಡಿ ಮಕ್ಕಳ್ರಿ, ಮಹಾರಾಷ್ಟ್ರ ಸಂತರ. ಅದಕ್ಕೆಲ್ಲ ತಾಳಿ ಕೊಟ್ರ ಅದು ಒಂದು ಮಾತು ಹೇಳ್ಯಾನ್ರಿ ಗುರುಗಳ.
ಏನ್ ಹೇಳ್ಯಾನು?
ದಾರು ಕುಡ್ದವ್ರು ದರ್ಯಪ್ಪನ ಮಕ್ಕಳು, ಬೀರ್ ಕುಡ್ದವ್ರು ಬೀರಪ್ಪನ ಮಕ್ಕಳು, ಸಿಂಧಿ ಕುಡ್ದವ್ರು ಶಿವಪ್ಪನ ಮಕ್ಕಳು, ವಿಸ್ಕಿ ಕುಡ್ದವ್ರು ವಿಷ್ಣುನ ಮಕ್ಕಳು. ಒಟ್ಟಾರೆ ಹೇಳ್ಬೇಕಂದ್ರೆ ದಾರು ಕುಡ್ದವ್ರೆಲ್ಲ ದೇವ್ರ ಮಕ್ಕಳು.
ಏನಂದಿ?
ಒಟ್ಟಾರೆ ಹೇಳ್ಬೇಕಂದ್ರೆ ದಾರು ಕುಡ್ದವ್ರೆಲ್ಲ ದೇವ್ರ ಮಕ್ಕಳು. ಪೂಚು.
ಒಟ್ಟಾರೆ ಹೇಳ್ಬೇಕಂದ್ರ ದಾರು ಕುಡ್ದವ್ರೆಲ್ಲ ದೇವ್ರ ಮಕ್ಕಳು.
ಹೌದು.
ಮತ್ ಇವ್ರಿಬ್ರು ಏನೋ ಕೊಡಲ್ಲ, ಇವ್ರು ಯಾರ ಮಕ್ಕಳು?
ಹೊಸುಳಿ ಮಕ್ಕಳ್ರಿ ಅವರು. ಯಾಕ್ರಿ ಮಾಸ್ತರ? ಹೌದು.
ಏಯ್, ನಿನಗೊಂದು ಮಾತು ಹೇಳ್ತೀನಿ, ದಾರು ಕುಡ್ದವ್ರ ಪರಿಸ್ಥಿತಿ ಏನೇನಾಗ್ಯದ ಗೊತ್ತದೆ ನಿನಗ?
ಹೌದು, ಅವನು ಏನಾಗ್ಯದಪ್ಪ?
ಎಷ್ಟೋ ಮಂದಿ ಹೊಲ ಮನಿ ಮಾರ್ಕೊಂಡ ರೊಕ್ಕ ರೂಪಾಯಿ ಸತ್ಯಾನಾಶ ಮಾಡ್ಕೊಂಡ್ ತಮ್ಮ ಶರೀರ ಸುಟ್ಕೊಂಡು ಹೋಗ್ಯಾರ ಓ ಬೀರಪ್ಪ.
ಅದಕ್ಕೆ ಹೇಳಿದ್ರು ಸರ್ ಬದಗೊಂಡು ಮುತ್ತಾರು,
ಏನ್ ಹೇಳಪ್ಪ?
ಏನ್?
ದಾರು ಕುಡಿದು ದಾರಿ ಬಿಟ್ಟ ನಡೆಯವರಿಗೆ ದಾರಿಗಚ್ಚಿ ಬಿಡಸಿದ ಶರಿಯ ಶಿರವಾಳ ಶಿರವಾಳ ಮೊತ್ತ ಜಗದೊಡಿಯ ಹಿರಿ ಬಾದ್ಮಿಗೆ ಕೇಳ ಹೋಗ ನುಡಿಯ. ಶಿರವಾಳ ಮುತ್ತ ಜಗದೊಡಿಯ ಹಿರಿ ಬಾದ್ಮಿಗೆ ಕೇಳ ಹೋಗ ನುಡಿಯ.
ಹೌದು, ಎಂಥ ದಾರು ಕುಡಿಬೇಕಪ್ಪ ಮತ್ತೆ
ಅಲ್ಲಿ ಬಿಡ್ತಾ ಇಲ್ಲ.
ಬೀರು, ದಾರ ಕುಡ್ದವ್ರು ಎಲ್ಲೆಲ್ಲಿ ಬೀಳ್ತಿರೋ, ಏನೇನ್ ಹಾಕಿರೋ ನಿಮ್ಮ ಖಬರ್ ನಿಮಗೆ ಇರ್ತೈತನ ಅವಾಗ.
ಹಿಂಗನ್ರಿ ಸರ? ನೀವು ಭಾಳ ಹುಚ್ಚದ್ರಿ. ದಾರು ಕುಡಿಯೋದ್ರಿಂದ ಎಲ್ಲಿ ಬಿದ್ದು ಏನ್ ಮಾಡ್ತೇವ ಹಿಂಗೆ ಅಂತ ತಿಳ್ಕೊಬೇಡ್ರಿ. ದಾರು ಕುಡಿಯೋದ್ರಿಂದ ಮಾಸ್ತರ ಮೂರ್ ಲಾಭ ಅದಾವ, ನಿನಗೆ ಗೊತ್ತಿಲ್ಲ ಮಾಸ್ತರ. ಅವು ಬರೇ ಹಾಲು ಕುಡಿಯೋ ಇವಂಗ ಏನ್ ಮಣ್ಣು ಗೊತ್ತಮ್ಮ?
ಅಲ್ವೋ, ದಾರು ಕುಡಿಯೋದ್ರ ಲಾಭ ಅದಾವ.
ಏ ಅದಾವ, ಮೂರ್ ಅದಾವ ನೋಡ್ರಿ.
ಯಾವ್ಯಾವ?
ದಾರು ಕುಡಿಯೋರ್ ಮನಿ ಎಂದು ತುಡುಗಾಗೋದಿಲ್ರಿ. ದಾರು ಕುಡ್ದವ್ರಿಗೆ ಒಟ್ಟ ಜಡ್ಡೆ ಬರೋದಿಲ್ರಿ. ಹಾ, ದಾರು ಕುಡ್ದವ್ ಒಟ್ಟ ನಾಯಿ ಕಡಿದಿಲ್ಲ ನೋಡಿ. ಇದಕ್ಕೆ ಏನತ್ತಿ ಮಾಸ್ತರ? ಪೂಚು.
ಅಲ್ಲೋ ದಾರು ಕುಡ್ದವನಿಗೆ ಒಟ್ಟ ನಾಯಿ ಕಡಲೆ ಅಂದಲ್ಲಿ ಹೆಂಗ ನೀ
ಸರ ನೋಡ್ರಿ, ದಾರು ಕುಡ್ದು ನಾವ್ ಹೆಂಗ ಹೋಕ್ಕೇವು ರೋಡ್ಗಟ, ಆ ದಂಡಿಗೊಮ್ಮ ಈ ದಂಡಿಗೊಮ್ಮ, ನಾ ಎಲ್ಲಿ ಕಿಡಿತದ ಅಂಜಿ ಓಡಿ ಹೋಗ್ತದ ಅದು ಮನಿಗೆ.
ಹೆಂಗ ಹೋಗ್ತಿರ?
ಯಾಕ್ರಿ?
ಅಂದ್ರ ನಾಯಿಕ್ಕಿಂತ ನಾಯಿ ಹೇಗೆ ಅಡ್ಡಾಡ್ತೀರಿ ನೀವೇ?
ಹೌದು, ಅದು ಮಂದ್ಯಾಗ ಅನ್ಬೇಡ್ರಿ ಹಂಗ.
ಮತ್ತ ಒಟ್ಟ ಅವ್ರ ಮನಿನೇ ತುಡುಗಾಗಂಗಿಲ್ಲ ಅಂದೆ ಅಲ್ಲೋ.
ಸರ ನೋಡ್ರಿ, ಮನಿ ಹೆಂಗ್ ತುಡುಗಾಗೋದಿಲ್ಲ ಗೊತ್ತನ್ರಿ?
ಹಾ,
ದಾರು ಕುಡುದು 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 ಸಂಸಾರ ಎಲ್ಲಿ ಮಾಡ್ತಿರ್ತಾನ ನೀವು ಕುರ್ಸಾಲ್ಯ.
ದಾರುದ ಅಂಗಡ್ಯಾಗ
ಮತ್ ಮನ್ಯಾಗ ಏನು ಚೆಂಡ್ ಇಟ್ಟಿರ್ತಾನ ತುಡುಗು ಮಾಡ್ಲಾಕ, ಎಲ್ಲ ಸತ್ಯನಾಶಿ ಮಾಡಿರ್ತಾನ.
ಮತ್ತ ಒಟ್ಟ ಜಡ್ಡೆ ಬರಲ್ಲ ಅಂದೆಲ್ಲೋ.
ಸರ ನೋಡ್ರಿ, ಒಟ್ಟ ಜಡ್ಡ ಬರೋದಿಲ್ರಿ. ದಾರು ಕುಡುದು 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 ತಮ್ಮ ಇಡೀ ಶರೀರ ಎಲ್ಲ ಫಿಲ್ಟರ್ ಆಗಿರ್ತದ.
ಹಾ,
ಒತ್ತಾಟಿ ಅಲ್ಲಿಗೆನೆ ಹಚ್ಚೋದು, ಡಡ್ಡನ ಕಡೆ ಪಕ್ಕನ ಕಡೆ ಅಂತೇಳಿ ಒಯ್ದು ಬನ್ನಿ ಗಿಡದ ಬಡ್ಡೆ ಹಾಕಿ ಹೋಗಳಿ. 3 ದಿನಕ್ಕೆ ಶೇಂಗಾದೊಳಗೆ ಗುಲಾಬ್ ಜಾಮೂನ ಮಾಡಿ ತಿಂದು ಗಪ್ಪು ಚಿಪ್ ಕೂತ್ ಬಿಡು.
ಅಂದ್ರ ಮಗನ ಸತ್ತಾಡಾಗ ಹೋಳಿಗೆ ಮಾಡ್ತಾರೆ ನಿಮ್ಮ ಕಡೆ.
ಏ ಮಾಡ್ತಾರಲ್ಲ, ಮಾನ್ಯ ಒಂದು ಮುದುಕಿ ಸತ್ತ ಮಸ್ತಾರ ನಮ್ಮ ಊರಾಗ.
ಹಾ
ಎಲ್ಲ ಇಂಥ ಹಿರಿಯರು ಕೂಡ್ಕೊಂಡು ಏನಂದ್ರೆ, ಏ ಭಜನಾ ತರ್ಸುನ್, ಮಾಲೈನಪ್ಪರು ಶೋಭಾ ತರ್ಸುನ್ ಅಂದ್ರು.
ಹಾ
ಏ ನಮ್ಮ ಹಳೆಯನ ಕಂಪ್ನಿ ಐತ್ಲೆ, ಇಂಥವು ಯಾರು ಮಾಡೋದು ಹುಡುಗರು?
ಹಾ,
ಏ ಅವ್ರಿಗೆ ಬ್ಯಾಡ, ಮಾಳೋ ನಿಪ್ಪನಾಳ ಕರ್ಸುನ್ ಅಂದ್ರು ಕುರ್ಸಾಲ್ಯಾರ ಇವರು. ಅವ ಬಂದ ಮಾಳೋ ನಿಪ್ಪನಾಳ ಬರ ನಾ ಡೈವರ.
ಹಿಂಗ ಇಂಥವ್ನು ಅದಾವ ಐತಿ ನಿಮ್ಮಲ್ಲಿ ಗಿರಾಕಿಗಳು.
ಏ ಅದಾವಲ್ಲಪ್ಪ.
ನಿನಗೊಂದು ಮಾತು ಹೇಳ್ತ ಬೀರು ಅಣ್ಣ, ಅದಕ್ಕೆ ಹೇಳ್ಯಾರ ಹಿರಿಯರು ಒಂದು ಮಾತ, ಹಾಲು ಕುಡಿ ಕುಸ್ತಿ ಹಿಡಿ ಅಂತ ಹೇಳ್ಯಾರ ಬೀರು.
ಏನ್ ಹೇಳ್ಯಾರಿ? ಏ ನಮ್ಮ ಹಿರಿಯರು ಒಂದ್ ಮಾತು ಹೇಳ್ಯಾರ, 90 ಸಂಟ್ರ ಹೊಡಿ ಮನಿ ನಡಿ ಅಂದಾರ.
ಏನ್ ಹೇಳ್ಯಾರು?
ಇದಕ್ಕೆ ಏನತ್ತಿ ನೋಡಿ, ನಮ್ಮ ಹಿರಿಯರು ನೋಡಪ್ಪ, ಇವ್ರು ಯಾಕಿಟ್ಟು ಹುರುಪ್ ಮಾಡ್ತಾರ ನಿನ್ಗೆ ಗೊತ್ತಿಲ್ಲ.
ಯಾಕೋ
ಆಗಲೇ ಬಂದ್ರು, ಮಗಳು ಕೂತರು, ಮಾಮ ಎಲ್ಲಿ ಕೊಡು ಮಾಮ ಅಂದ್ರು. ಮಾಮ ಅನ್ಬೇಡ್ರಿ ನನಗ ತಂದೆ. ಇಲ್ಲ ಮಾಮ, ಮಾಮನೇ ಅಂದ್ರು ಅವರು. ನನಗೆ ಏನ್ ಮಾಡಿದ್ರು, ಸಣ್ಣ ಮೊಬೈಲ್ ತೊಗೊಂಡ್ರೆ ಒಳಗ ನನ್ನ ಹುಡುಗಿ ಫೋಟೋ ನೋಡ್ಯಾರ. ಸಣ್ಣ ಏನತ್ತ ಮಾಮ ಕೊಡ್ತೀಯ ಅಂತ ಕೇಳ್ತಾ ನೀವು ಕೆಪೆ
ಹಲೋ ಇರ್ಲಿ. ಯಾಕತ್ತೆ ಕೇಳಿದ್ರ ನಮ್ಮ ಅವ್ವ ಕೂತಾರ ಬೀರು ಅಣ್ಣ. ಯಾಕತ್ತೆ ಕೇಳಿದ್ರ ನಮ್ಮ ನಾಲ್ಕೆ
ಯಾವ್ದವ್ರಿ ಏನು?
ಕೂತಾರಂದ್ರೆ ಏನ್ರಿ ಮಾತಾ?
ಹಂಗಲ್ಲ ಮಗನ, ಅವ್ವಗಳ ಮನಸ್ಸನ್ನು ತೃಪ್ತಿ ಆಗಬೇಕು, ಹಂಗ ಕಾರ್ಯಕ್ರಮ ಕೊಡ್ಬೇಕಾಗೈತಿ. ಮುಂದಿನ ಸಂಧಿಗೆ ಹ್ಯಾಂಗ ಧರ್ಮ ಹೆಚ್ಚಾಕೈತಿ, ಕರ್ಮ ಮಾಡ್ಲಾರ್ದೆ ಧರ್ಮ, ಕರ್ಮ ಸಂಬಂಧ ಇಲ್ಲಾರ್ದೆ ಧರ್ಮ ಉದ್ಧಾರ ಆಗಿರ್ತಕ್ಕಂಥ ಮಾತ ಎಲ್ಲಿ ಆಗೈತಿ, ಹೆಂಗ ಆಗೈತಿ ಅನ್ನುವಂಥ ಮಾತ ನಮ್ಮ ಶಿವರಾಯ ಮಾಸ್ತರ್ ಅವ್ರು ಹೇಳ್ತಾರ.
ಹಾ, ಅದನ್ನ ಹೌದು. ಹೌದು.
ಅದಕ್ಕಿಂತ ಮುಂಚಿತವಾಗಿ ಒಂದು ಮಾತು ಹೇಳಿದ್ರು ಬೀರು.
ಏನ್ ಹೇಳಿದ್ರು ಸರು?
ನಮ್ಮ ಸೋಮು ಮಾಸ್ತರ ಹಿಂದಕ್ಕೇನಪ್ಪ ಅಂತಾರೆ, ಜಕ್ನೂರ್ ಮಠದಾಗ ಒಂದು ಮೀಟಿಂಗ್ ಆಗಿತ್ತು, ಸಿದ್ದರಾಮಯ್ಯ ಸಾಹೇಬ್ರು ಬಂದಂತ ಟೈಮದೊಳಗೆ.
ಹಾ, ಮೀಟಿಂಗ್ ಏನಾಗಿತ್ತು? ಪುಗ್ಗ ಹಾಕೋಬೇಡ್ರಿ, ಕುರ್ಕುರಿ ಹಾಕೋಬೇಡ್ರಿ, ಗುಲಾಲ್ ಹಚ್ಕೋಬೇಡ್ರಿ ಅಂತೇಳಿ ಮೀಟಿಂಗ್ ಆಗಿತ್ತು.
ಅವಾಗ ನಾ ಮಾತಾಡಿ ಸ್ಟೇಜ್ ಮ್ಯಾಗ ಏನ್ ಹೇಳಿದ್ನಿ, ನಮಗೆ ಎಷ್ಟು ಒಂದು ಸಾಧ್ಯ ಆಕ್ಕದ ಅಷ್ಟು ಪಾಲಿಸುವಂತ ಧರ್ಮ ಐತಿ, ನಾವು ಪಾಲಿಸ್ತೇವಿ ಅಂತೇಳಿ ನಾ ಮಾತು ಕೊಟ್ಟಿದ್ನಿ.
ಹೌದು.
ಅವಾಗ ಏನಾಯ್ತಂದ್ರೆ ಮುಂದೆ ಕೇಳಿಲ್ಲ ಯಾರುನು.
ಏ ಯಾರು?
ನಾವೊಂದು ಇಬ್ರು ಮೂರು ಮಂದಿ ಮ್ಯಾಲದವ್ರು ಬಿಟ್ಟೇವ್ ಕೆಲವೊಂದು ದಿವಸ.
ಹೌದು.
ಆದ್ರೂ ಎಲ್ಲಾ ಮ್ಯಾಲದವ್ರು ತಮ್ಮ ಕಾಯಕ ಏನ್ ಮಾಡ್ಲಕತ್ರು, ಮಾಡಂಗ ಮಾಡ್ಲಕತ್ರು.
ಏ ಎಲ್ಲಾರು ಜನಪದ ಹಾಡ್ಲಕತ್ರು, ಪುಗ್ಗ ಹಾಕೊಳಕತ್ರು, ನಡ್ಯಾಂಗ ನಡೀತದು.
ಮಂದಿ ಏನಲ್ಲಕತ್ರು, ಇಲ್ಲಿ ಎಲ್ಲಾ ಕರ್ಸದವ್ರು ಎಲ್ಲಾರು ಹಾಕತ್ತವ್ರ, ನೀವ್ ಯಾಕೆ ಹಾಕೊಳಂಗಿಲ್ಲ, ನೀವ್ ಯಾಕೆ ಮಾಡಂಗಿಲ್ಲ ಅಂತ ನಮಗ್ ಕೇಳಕತ್ರ ಅವ್ರು.
ಹೌದು.
ನಾವು ಹೇಳ್ದೇವ್, ಎಟ್ಟು ಹೇಳಿದ್ರು ನಮಗ್ ಕೇಳಲಿ. ಕೆಲವೊಂದು ಕಡೆ ಹಾಕಿದ್ರು, ಕೆಲವೊಂದು ಕಡೆ ದಿಮ್ಮನ ಕಿತ್ಕೊಂಡು ಅರ್ಧಾಕ್ ನಡಬಾರ್ಕ ಹಾಡ್ಕಿ ಬಿಟ್ಟು ಹೋಗುವಂತ ಪ್ರಸಂಗ ಬಂದಿತ್ತು.
ಹಾ, ಏ ಜಾನಪದ ಹಾಡ್ಬೇಡ್ರಿ, ಕುಪ್ಪ ಹಾಕೋಬೇಡ್ರಿ ಅಂದ್ರೆ ದೇವ್ ನೀವು ಬಿಟ್ಟು ಹೋರಿ ಅನ್ನೋ ಮಂದಿ ಐತಿ ಈಗ.
ಮಂದಿ ಅಂದಾರ್ನು ಇದು ಮಾತು ಯಾವ ಜಾಗದಾಗ ಅಂದಾರ ಅನ್ನೋದು ನಮ್ಮ ಅಂತ್ಯಕ್ ಸಾಕ್ಷಿ ಅದಾವ.
ಹೌದು.
ಯಾಕತ್ತಿಕರ್ ಹಿಂಗ ಆಗಾನ ಮೊನ್ನೆ ಒಂದು ಟೈಮದೊಳಗೆ ಮತ್ತೆ ಇಂಗ್ಲೇಶ್ವರ ಯಾರು ನಮ್ಮ ಜಕ್ಕನ ಮಾಸ್ತರ್ ಅವರು, ಬಾಗೇವಾಡಿ ಮುದುಕನ ಮಾಸ್ತರ್ ಅವರು ಯೂಟ್ಯೂಬ್ದೊಳಗೆ ಒಂದು ಮಾತಾಡಿ ಎಲ್ಲರಿಗೆ ಒಂದೇನಪ್ಪ ಅಂತಂದ್ರೆ ಸಂದೇಶ ಕೊಟ್ರು.
ಹೌದು.
ಏನು, ಯಾ ಜಾನಪದ ಹಾಡ್ರಿ ಕರೆ ಅಶಬ್ದ ಆಗುವಂತ ಜಾನಪದ ಹಾಡಬೇಡ್ರಿ, ಅದರದಿಂದ ಏನಪ್ಪ ಅಂತಂದ್ರೆ ಜ್ಞಾನ ಬರುವಂತ ಒಂದು ಜಾನಪದಗಳನ್ನ ಹಾಡ್ರಿ ಅಂತೇಳಿ ಎಲ್ಲರಿಗೆ ಯೂಟ್ಯೂಬ್ ಮುಖಾಂತರ ಸಂದೇಶವನ್ನು ಕಳಿಸಿದ್ರು.
ಏ ಕಳ್ಸ್ಯಾರ.
ಆ ಸಂದೇಶ ಮಾಡಿ ಏನಪ್ಪ ಅಂತಂದ್ರೆ ಒಂದು ಮೂರು ಕಾರ್ಯಕ್ರಮ ನಾವು ಏನ್ ಮಾಡಿದೆವು ಅಂತ ಜಾನಪದ ಹಾಡ್ಲಿಲ್ಲ.
ಹಾ, ಮೂರ್ ಕಾರ್ಯಕ್ರಮ ಬಿಟ್ಟೆವು.
ನಮ್ಮ ಜೋಡಿನೇ ಜಾನಪದ ಹಾಡಿರ್ತಕ್ಕಂಥ ಕಲಾವಿದರ ಫೋಟೋ ನಿಮ್ಮ ಶಿಶು ಮಕ್ಕಳೇ ಹಾಡಿದ್ರು.
ಹಾ, ಅಗದಿ ನಿಮ್ಮ ಶಿಶು ಮಕ್ಕಳೇ.
ನಿಮ್ಮ ಶಿಶು ಮಕ್ಕಳೇ ನಮ್ಮ ಜೋಡಿ ಜಾನಪದ ಹಾಡಿದ್ರು. ಆ ವಿಡಿಯೋ ಒಯ್ದು ಏನು ಯೂಟ್ಯೂಬ್ ಏನು ಹೇಳಿರಲ್ಲ, ಅವ್ರಿಬ್ಬರಿಗೆ ಕಲಾವಿದರಿಗೆ ಬಿಟ್ಟು ನಾನೇ ಸ್ವತಃ ಬಿಟ್ಟಿನಿ.
ಹೌದು, ಯಾಕೆ ವಿಚಾರ ಮಾಡ್ಲಿಲ್ಲ ಅದನ್ನ?
ನಾವ್ ಯೂಟ್ಯೂಬ್ ಮಾತ ಅವ್ರಿಗೆ ಬಿಟ್ಟು ಏನು ಮಾಡ್ದನಿ ಸರ, ನೀವರೇ ಯೂಟ್ಯೂಬ್ದಾಗ ಹೇಳಿರಿ ಜಾನಪದ ಹಾಡಬೇಡ್ರಿ ಅಂತೇಳಿ ಹೇಳಿರಿ, ಜಾನಪದ ಹಾಡಿದ್ರ ಕಠಿಣ ಕ್ರಮ ತಗೋತೀನಿ ಅಂತೇಳಿ ಹೇಳಿರಿ.
ಹಾ, ಹಾಡ್ಬೇಡ ಅಂತ ಹೇಳಿರಿ. ಹೌದು.
ಇವ್ರಿಗೆ ಜಾನಪದ ಹಾಡ್ಯಾರ, ಇವ್ರ ಮ್ಯಾಗ ಏನು ಕ್ರಮ ತಗೋತೀರಿ ಅಂದ್ರೆ ಹೊಳ್ಳಿ ನಾನು ಪೋರ್ಸುದೇ ಎತ್ತಿಲ್ಲ ಅವರು.
ಹೌದಾ? ಯಾಕೆ ಹಿಂಗ ಮಾಡೋದು ದಂದ?
ಯೂಟ್ಯೂಬ್ ಅದು ಬಿಡು, ಒತ್ತಟ್ಟಿ ವಾಟ್ಸಪ್ಪಿಗೆ ಪರ್ಸನಲ್ ವಾಟ್ಸಪ್ಪಿಗೆ ಹಾಕಿನ ಅವ್ರಿಗೆ ಇವ್ರ ಮ್ಯಾಗ ಏನು ಕ್ರಮ ತಗೋತೀರಿ ತಗೋರಿ ಅಂತಂದ ಕಾಲಕ್ಕ ಹೊಳ್ಳಿ ನಾನು ಫೋನ್ ಎತ್ತಿಲ್ಲಪ್ಪ ಅಂತಂದ್ರೆ ಮತ್ತೆ ನೀವು ಅವ್ರಿಗೆ ಹೆಂಗೆ ಬೆಲೆ ಕೊಡೋಣತ್ತೀರಿ ನೀವೇ ಹೇಳ್ರಿ. ಇದಕ್ಕೆ
ನೀವೇ ಹೇಳ್ರಿ ಗುರುಗಳ.
ಎತ್ತಬೇಕಲ್ಲ ಮಾಸ್ತರ್ ಫೋನ.
ಏಯ್ ನಮ್ ಫೋನ್ ಎತ್ತುದು ಇವತ್ತ ಇಡು. ಯಾಕತ್ ಕೇರ್ ನಮಗ ಸ್ವತಃ ಅವರೇ ಫೋನ್ ಮಾಡಿ ಹೇಳ್ಯಾರ ಹಾಡಬೇಡ ಅವ್ರ ಮಾತಿಗೆ ಬೆಲೆ ಕೊಟ್ಟು 3 ಸ್ಟೇಜ್ ಬಿಟ್ಟೇವಿ. ನಮ್ಮ ಜೋಡಿನೇ ಹಾಡ್ದವ್ರು ವಿಡಿಯೋ ಬಿಟ್ಟಾಕ್ರ ಯಾಕ ಗಪ್ಪ ಕೂತ್ರ ಅವರು?
ಹಾ, ಮತ್ತ ಆಟೆಲ್ಲ ಹೇಳೋರು ನೀವು ಗುಲಾಲ್ ಹಚ್ಕೊಂಡ್ರಿ, ಕುಬ್ಬ ಹಾಕೊಂಡ್ರಿ, ಎಲ್ಲ ಜಿಗಿದಾಡಿದ್ರಿ, ಹಾರ್ಯಾಡಿದ್ರಿ, ನೀವು ಮಾಡಿದ್ರಿ ಅಲ್ಲ.
ಏಯ್ ಇರ್ಲಿ, ಅವು ಯಾನ್ ಅವು ತೆಗಿಯೋದು ಬೇಡ. ಅವ್ರು ಮಾತಾಡಿರ್ತಕ್ಕಂಥ ಮಾತಿಗೆ ನಾ ಹೇಳಕತ್ತೀನಿ ಇದು.
ಹೌದು.
ಯಾಕತ್ತೆ ಕೇಳಿದ್ರ ನಾವು ಪಾಲನೆ ಮಾಡ್ಲಕ್ಕ ನಾವು ಒದಿದೇವ್ ಕರೆ, ಕ್ರಮ ತಗೊಳಕ್ ಅವ್ರು ಯಾಕೆ ಇದು ಮಾಡಂಗಿಲ್ಲ? ಅವ್ರ ಮ್ಯಾಗ ಏನ್ ಆಕ್ಷನ್ ತಗೋಬೇಕು ತೋರಿ. ಯಾವ ಕಲಾವಿದ್ರ ಹಾಡ್ತಾ ನೋಡೋಣ ಅವಾಗ ಮುಂದ.
ಹೌದಾ, ಎಲ್ಲಾರ ಮ್ಯಾಗ ಆಕ್ಷನ್ ತಗೋಬೇಕು. ಒಬ್ರು ಹೇಳೋದು, ಒಬ್ರಿಗೆ ಬಿಡೋದು, ಒಬ್ರು ಹಾಡನ ಗಪ್ ಕುಂದ್ರೋದು, ಒಬ್ರು ಹಾಡನ ಕೇಳೋದು, ಹಿಂಗೆ ಮಾಡಬಾರ್ದು. ಪ್ರತಿಯೊಬ್ಬ ಕಲಾವಿದ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಎಷ್ಟು ಡೊಳ್ಳಿನ ಕಲಾವಿದರು ಅದಾರ ನೋಡಿ, ಎಲ್ಲರಿಗೂ ತಗೋಬೇಕು ಕ್ರಮ ಅದು.
ಒಬ್ಬರಿಗೆ ತಗೊಂಡ್ರ ಅದ್ರ ಮ್ಯಾಗ ಆಕ್ಷನ್ ತಗೊಂಡ್ರೆ ತಾನೇ ಬಿಡ್ತಾರ ಅವರು. ನಾವ್ ಹೇಳೋದು ಬೇಡ, ನಾವು ಹೇಳೋದು ಕೇಳೋದು ಅಂತ ಇರ್ಲಿ.
ಹೌದು
ಅವ್ರು ಏನ್ ಪರಿಷತ್ ಕೊಡ್ಬೇಕು ಅವ್ರು ಕೊಟ್ಟಕ್ರ ತಾನೇ ಬಿಡ್ತಾರ ಅವರು.
ಹೌದು
ಅದಕ್ಕೆ ಅದ್ರ ಕಡೆ ಏನ್ ಲಕ್ಷ್ಯ ಕೊಡೋದು ಬೇಡ. ಯಾರಿಗೆ ಏನೇನು ಅನುಕೂಲ ಬಂದಂಗ ಅವ್ರ ಕಾರ್ಯಕ್ರಮ ಮಾಡ್ಕೋತ ಹೊಂಟು ಬಿಟ್ಟಾರ, ನಾವೇನು ಹೇಳೋದು ಬೇಡ ಈಗ.
ಹೌದು.
ಯಾಕಂತ ಕೇಳಿದ್ರ ಈಗ ಭಾಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನೋಡಿ ಸತ್ಯ.
ಆದ್ರೆ ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾವು ಜಾನಪದ ಹಾಡೋದು ಬಿಡ್ತೇವೆ ಕರೆ, ಆದ್ರೆ ಜನದ ಅಪೇಕ್ಷೆ ಮೇಲೆ ಒಂದೊಂದು ಒಗಿಬೇಕಾಗ್ತದೆ ಒಳಗ. ಯಾಕ್ರಿ
ಹಾ ನೋಡ್ಕಲಿ.
ನೋಡಲ್ಲಿ ಮುತ್ಯನ ಕೂಳು ಹೋಗಿ ಹಳ್ಳಕ್ಕೆ ಬಿದ್ದವ್ರ ಸರ್, ಇನ್ನ ಜಾನಪದ ಹಾಡತ್ತಾನ, ಹ್ಯಾಂಗ ಮಾಡ್ತೀರಿ?
ಏ ಇರ್ಲಿ, ಮುತ್ತೆ ಏನ ಅವ ಮಾತಾಡ್ಲಕತ್ತಿಲ್ಲ ಅವ.
ಒಳಗ ಬದಾನ್ರಿ ಭೂಪ. ಏನ ಇಲ್ರಿ, ಇನ್ನ ತೆರೆದಿಲ್ರಿ ಅಂಗಡಿ. ಹೋಲೆ ಸಾಕ್.
ಇರ್ಲಿ, ಈಗ ಭಾಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನೋಡಿ ಸತ್ಯ ಸುಂದರ.